ಫೇಲ್ ಆಗಿದ್ದರಿಂದ ಅವರು ಬೇರೆ ಬೇರೆ ಹಾರ್ಟ್ ಅಟ್ಯಾಕು, ಉಸಿರಾಟದ ಸಮಸ್ಯೆ ಇದರಿಂದ ಸತ್ತು ಹೋಗಿದ್ದಾರೆ. ಆದ್ರೆ ನೀವು ರಿಪೋರ್ಟ್ ಕೊಡೋವಾಗೇನು ಪಾಟೀಲ್ ರೀ ಅವ್ರು ಕೊಟ್ಟಿದ್ದಾರೆ, ನಾನು ನೋಡಿದ್ದೇನೆ. ಎಲ್ಲ ರಿಪೋರ್ಟ್ ಅಲ್ಲಿ ಇದೇನು ತೋರ್ಸ ಇಲ್ಲ ಅವರು. ನಾನು ಹೋದಾಗ ಅವರು ಹೇಳಿದ್ರು ಇದೆಲ್ಲ. ಅವ್ರೇನ್ ಹೇಳಿದ್ರು, ಅವ್ರಿಗೆ ಮೊದಲೇ ಕಾಯಿಲೆ ಇತ್ತು, ಇಲ್ಲಿ ಆಗಿರೋ ಘಟನೆ ಇದೆ. ನಾನು ಅಲ್ಲಿ ಭೇಟಿ ಮಾಡಿದಾಗ ಎಕ್ಸ್ಪೈರಿ ಆಗಿರೋ ಅಂತ ಮೆಡಿಸಿನ್ಸ್ ಎಲ್ಲ ಇತ್ತಲ್ಲಿ, ನಾನೇ ನೋಡಿದ್ದೀನಿ. ಯಾಕಪ್ಪ ಇಟ್ಟಿದ್ದೀರಾ ಅಂದ್ರೆ ಇನ್ನ ಅದನ್ನ ಡಿಸ್ಪ್ಯಾಚ್ ಮಾಡ್ಬೇಕು ಸರ್ ಅಂತ. ಸರ್ಕಾರದ ರೂಲ್ಸ್ ಪ್ರಕಾರ ನೀವೇನೇ ಟೆಂಡರ್ ಕರೆದ್ರು, ನಮ್ಮ ದಿನೇಶ್ ಅವ್ರಿಗೂ ಗೊತ್ತು, ಅದರಲ್ಲಿ ನಾವು ಒಂದು ಬೋರ್ಡ್ ಹಾಕ್ತೀರಿ, ಅದ್ರ ಮೇಲೆ ಒಂದು ಸೀಲು, ಅಂದ್ರೆ ಈ ಔಷಧಿಗಳನ್ನ ಮಾರಾಟ ಮಾಡಂಗಿಲ್ಲ, ಯಾಕಂದ್ರೆ ಇದನ್ನ ತಗೊಂಡೋಗಿ ಆಚೆ ಕಡೆ ಮಾರಾಟ ಮಾಡ್ಬಿಡ್ತಾರೆ, ಗೊತ್ತಿದೆಯಲ್ಲ, ಕಳ್ತನ ಮಾಡಿ, ಆ ತರ ಹಾಕಿದಿರಿ. ಅದು ಇಲ್ಲೇ ಇಲ್ಲ. ನಾನೇ ನೋಡ್ದೆ, ತೋರಿಸ್ದೆ, ಏನಪ್ಪಾ ಇದು ಅಂತಂದ್ರೆ, ಸರ್ ಸ್ವಲ್ಪ ತಗೊಂಡಿದ್ದೀರಿ ಅಷ್ಟೇ ಅಂತಾರೆ. ಸ್ವಲ್ಪ ಕುಡಿದ್ರು ವಿಷನೇ, ಜಾಸ್ತಿ ಕುಡಿದ್ರು ವಿಷನೇ. ಅದಕ್ಕೆ ಅವ್ರ ಉತ್ತರನೇ ಇಲ್ಲ, ಸ್ಮಾಲ್ ಕ್ವಾಂಟಿಟಿ ಸರ್ ಅಂತಾರೆ. ಅಂದ್ರೆ ಅಲ್ಲಿ ಸತ್ತಂತ ಮಹಿಳೆಯರನ್ನ ನೋಡಿದಾಗ ನಮ್ಗೆ ನಿಜಕ್ಕೂ ಅವರೆಲ್ಲ ಇವತ್ತು ಅದೇನೋ ಹೇಳ್ತಾರೆ, ನಿಮ್ಮ ಉತ್ತರ karnataka ದಲ್ಲಿ ಒಬ್ರು ಹಾಡು ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಹೋಗಬಾರದವ್ವ ಹೋಗ ಅಂತ ಹಾಡಿದೆ. ಈಗೇನಾಗ್ಬಿಟ್ಟಿದೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಬಾಣಂತಿಯರು ಯಾರು ಹೋಗಬಾರದವ್ವ ಹೋಗಬಾರದವ್ವ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಆ ರೀತಿ ಪರಿಸ್ಥಿತಿ. ನಾನು ಮೊನ್ನೆ ವರದಿನ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು, 50% ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗೆ ಹೋಗೋದನ್ನ ಸ್ಟಾಪ್ ಮಾಡಿದ್ದಾರೆ. 50% ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ.
ಅಲ್ಲ, ವಿರೋಧ
ಮನೆಯಲ್ಲಿರುವಂತ ಆಸ್ತಿ ಎಲ್ಲ ಮಾರಿ ಇವತ್ತು ಹೋಗ್ಬೇಕಾದಂತ ಪರಿಸ್ಥಿತಿ.
ಪಕ್ಷ ನಾಯಕರೇ, ಒಂದ್ ನಿಮಿಷ, ಒನ್ ಪಾಯಿಂಟ್ ಅನ್ನ.
ಅಣ್ಣ 5 ನಿಮಿಷ ಮುಗಿಸ್ಬಿಡ್ತೀನಣ್ಣ, ಕೊಟ್ಟಿರೋದು 10 ನಿಮಿಷ ಅಣ್ಣ, 10 ನಿಮಿಷ ಬಿಟ್ಬಿಡು.
ಸರ್ಕಾರಿ ಆಸ್ಪತ್ರೆಗಳಿಗೆ ಯಾರು ಹೋಗ್ಬಾರ್ದು ಅಂತೇಳಿ ನಾವಿಲ್ಲಿ ವಿಧಾನಸಭೆ ಚರ್ಚೆ ಮಾಡಕತ್ತಿದ್ರ ನಾನ್ ಮೆಸೇಜ್ ಏನು ಹೋಗುತ್ತೆ?
ಹಾ.
ಬಾಳೆ ನೋಡಿ, ಒಂದ್ ನಿಮಿಷ, PHC, CHC, taluk ಆಸ್ಪತ್ರೆ.